ಕರ್ನಾಟಕದ ರಣಕಣದಲ್ಲಿ ದಿಗ್ಗಜರ ಕ್ಯಾಂಪೇನ್ ನಡೀತಾ ಇದ್ದು, ಎರಡನೇ ದಿನ ಪ್ರಧಾನಿ ಮೋದಿ ಮತಬೇಟೆ ನಡೆಸಿದ್ದಾರೆ. ಬಾಗಲಕೋಟೆಯಲ್ಲಿ ನರೇಂದ್ರ ಮೋದಿ ಸಮಾವೇಶ. ಹೊಸಪೇಟೆಯಿಂದ ಬಾಗಲಕೋಟೆಗೆ ಮೋದಿ ಎಂಟ್ರಿ ಕೊಟ್ಟಿದ್ದಾರೆ. ಮೋದಿಗೆ ಕಂಬಳಿ ಉಡುಗೊರೆ ನೀಡಿ ಸನ್ಮಾನ. ಬಾಗಲಕೋಟೆ, ರಾಯಚೂರು, ವಿಜಯಪುರ, ಕೊಪ್ಪಳ ಕ್ಷೇತ್ರ ಟಾರ್ಗೆಟ್ ಮಾಡಲಾಯಿತು. ಕಾಂಗ್ರೆಸ್ ಪಕ್ಷನ ಟಾರ್ಗೆಟ್ ಮಾಡಿ ಮೋದಿ ಮಾತಾಡಿದ್ರು. ಕಾಂಗ್ರೆಸ್ಗೆ ಕರ್ನಾಟಕ ಎಟಿಎಂ ಅಂದಿದ್ದಾರೆ. ಹುಬ್ಬಳ್ಳಿ ನೇಹಾ ಹತ್ಯೆ ಕೇಸ್ ಪ್ರಸ್ತಾಪಿಸಿದ್ದಾರೆ. ಈ ಮೂಲಕ ಸಿದ್ದು ಸರ್ಕಾರಕ್ಕೆ ಚಾಟಿ ಬೀಸಿದ್ದಾರೆ. ಮೋದಿಗೆ ಅಭಿಮಾನಿಯೊಬ್ಬರು ವಿಶೇಷ ಗಿಫ್ಟ್ ಕೊಟ್ಟಿದ್ದಾರೆ. ತಾಯಿ ಹೀರಾಬೇನ್ ಮೋದಿಗೆ ಆಶೀರ್ವದಿಸೋ ಫೋಟೋವನ್ನ ಕೈಯಲ್ಲಿ ಹಿಡ್ಕೊಂಡಿದ್ರು.
ये बच्ची एक तस्वीर लेके आई है, कब से खड़ी रही है, उसकी तस्वीर ले लीजिए।
ಪ್ರಧಾನಿ ಮೋದಿ ಅದನ್ನ ನೋಡಿ ತಮ್ಮ ಬಳಿ ತರಿಸ್ಕೊಂಡಿದ್ದಾರೆ.
बेटा please write down your name and address. जरा एसपीजी वाले, ये बच्ची एक तस्वीर लेके आई है, कब से खड़ी रही है, उसकी तस्वीर ले लीजिए। बेटा please write down your name and address. मैं आपको चिट्ठी जरूर भेजूंगा। अरे बाबा, thank you बेटा।
कर्नाटका में कांग्रेस सरकार नहीं चला रही है। कांग्रेस पार्टी यहां वसूली गैंग चला रहा है, वसूली गैंग चला रहा है। पूरी सरकार इसी प्लानिंग में लगी हुई है कि कहां से वसूली हो, खजाने में पैसा आए और उसको लूटकर अपनी तिजोरी भरे। हमारा कर्नाटका और बेंगलुरु, जिसे दुनिया में टेक हब पर जाना जाता है, टेक हब के रूप में पूरे विश्व में हमारे कर्नाटका ने देश का नाम ऊंचा किया। आज कांग्रेस सरकार ने ये टेक हब को टैंकर हब बना दिया, टैंकर हब बना दिया।
ಪ್ರಶಾಂತ್, ಮೊದಲ ಹಂತದ ಯುದ್ಧ ಕರ್ನಾಟಕದಲ್ಲಿ ಮುಕ್ತಾಯ ಆಗಿದೆ. ಎರಡನೇ ಹಂತದ ಯುದ್ಧ ಉತ್ತರ ಕರ್ನಾಟಕ ಭಾಗ, ಯಾರು ಎಷ್ಟು ಸೀಟುಗಳನ್ನ ಗೆದ್ದುಕೊಳ್ತಾರೆ ಅನ್ನೋ ಕುತೂಹಲ. ಅದರಲ್ಲೂ ಪ್ರಮುಖವಾಗಿ ಎಟಿಎಂ, ಕರ್ನಾಟಕನ ಎಟಿಎಂ ಮಾಡಿಕೊಂಡಿದೆ ಕಾಂಗ್ರೆಸ್ ಹೈಕಮಾಂಡ್. ಜೊತೆಗೆ ನೇಹಾ ಪ್ರಕರಣನ ಪ್ರಮುಖವಾಗಿ ಮೋದಿ ಅವರು ಪ್ರಸ್ತಾಪಿಸ್ತಾ ಇದ್ದಾರೆ. ಈ ಜಿದ್ದಾಜಿದ್ದಿನ ಕಣದಲ್ಲಿ ಮೋದಿ ಪ್ರಚಾರ ಮತ್ತು ಉತ್ತರ ಕರ್ನಾಟಕ ಭಾಗದಲ್ಲಿ ಇದರ ಇಂಪ್ಯಾಕ್ಟ್.
ಭಾವನಾ ನೋಡಿ, ಮೊದಲ ಹಂತದ 14 ಕ್ಷೇತ್ರಗಳಲ್ಲಿ ಅವು ಬಿಜೆಪಿಯ ಸಂಘಟನಾತ್ಮಕ ದೃಷ್ಟಿಯಿಂದ ಗಟ್ಟಿ ಇರತಕ್ಕಂಥ ಎಲ್ಲ ಕ್ಷೇತ್ರಗಳಿರಲಿಲ್ಲ. ಅದರಲ್ಲಿ ಕರಾವಳಿ, ಬೆಂಗಳೂರು ಹೊರತುಪಡಿಸಿದರೆ ಉಳಿದೆಲ್ಲ ಕ್ಷೇತ್ರಗಳಲ್ಲಿ ಒಕ್ಕಲಿಗರ ಪ್ರಾಬಲ್ಯ ಇರುವ ಕ್ಷೇತ್ರ ಆದ ಕಾರಣದಿಂದ JDS ಮಹತ್ವಪೂರ್ಣವಾಗಿರ್ತಕ್ಕಂಥ ಭಾಗವಾಗಿತ್ತು. ಆದರೆ ಎರಡನೇ ಹಂತದಲ್ಲಿ ನಡೆಯುವ 14ದಲ್ಲಿ 14 ಸೀಟ್ಗಳನ್ನು 2019ರಲ್ಲಿ BJP ಗೆದ್ದುಕೊಂಡಿತ್ತು. ಲಿಂಗಾಯತ ಕನ್ಸಾಲಿಡೇಷನ್ ಆದರೆ ಆಗದೇ ಇದ್ದರೆ ಅಂತಕ್ಕಂಥ ಲಿಟ್ಮಸ್ ಟೆಸ್ಟ್ ನಡೆಯುವ ಕ್ಷೇತ್ರಗಳಿವು. ಆ ಕಾರಣದಿಂದ ಬಿಜೆಪಿಗೆ ಈ 14 ಕ್ಷೇತ್ರಗಳಲ್ಲಿ ಗೆಲ್ಲಲೇಬೇಕಾಗಿರ್ತಕ್ಕಂಥ ಒಂದು ಅನಿವಾರ್ಯತೆ ಇದೆ. ಮೊದಲನೇ ಹಂತದಲ್ಲಿ ಒಕ್ಕಲಿಗ ಬಾಹುಳ್ಯ ಇತ್ತು, ಎರಡನೇ ಹಂತದಲ್ಲಿ ಲಿಂಗಾಯತ ಬಾಹುಳ್ಯ ಕ್ಷೇತ್ರಗಳು ಇವಾದ ಕಾರಣದಿಂದಾಗಿ ನರೇಂದ್ರ ಮೋದಿ ಎಲ್ಲ ಕ್ಷೇತ್ರಗಳಲ್ಲಿ ಈಗ ಮೊನ್ನೆ ಅವರು ಬೆಳಗಾವಿ, ಶಿರಸಿ, ದಾವಣಗೆರೆ, ಹೊಸಪೇಟೆಯಲ್ಲಿ ಪ್ರಚಾರ ಮಾಡಿದರು, ನಿನ್ನೆ ಬಾಗಲಕೋಟೆಯಲ್ಲಿ ಮಾಡಿದರು. ಒಂದು ದಿನ ಸಿಕ್ಕರೆ ಇನ್ನೊಂದು ಕಲ್ಯಾಣ ಕರ್ನಾಟಕಕ್ಕೆ ಒಂದು ದಿನ ಕೊಡಬಹುದು ಅಂತಕ್ಕಂಥ ಮಾತಿದೆ. ಅದು ಅಂತಿಮ ಹಂತದಲ್ಲಿ ನಿರ್ಧಾರ ಆಗತ್ತೆ. ಆದರೆ ಮೋದಿ ಅಲೆ ಕೂಡ ಪ್ರಚಂಡ ಆಗಿರ್ತಕ್ಕಂಥ ಕ್ಷೇತ್ರಗಳಿವು 2014-19ರಲ್ಲಿ. 24ರಲ್ಲಿ ಅದು ರಿಪೀಟ್ ಮಾಡಲಿಕ್ಕೆ ಸಾಧ್ಯ ಆಗತ್ತಾ? ಕಲ್ಯಾಣ ಕರ್ನಾಟಕದ 5 ಸೀಟ್ಗಳು ವಲ್ನರೇಬಲ್ ಇದ್ವು ಬಿಜೆಪಿಗೆ, ಅವುಗಳನ್ನು ಟರ್ನ್ ಮಾಡುವ ಶಕ್ತಿ ಮೋದಿ ಹೆಸರಿಗಿದೆಯಾ? ಮುಂಬೈ ಕರ್ನಾಟಕದ 6 ಕ್ಷೇತ್ರಗಳೇನಿವೆ, ಹಾವೇರಿ, ಧಾರವಾಡ, ಬೆಳಗಾವಿ, ಚಿಕ್ಕೋಡಿ, ಬಾಗಲಕೋಟೆ, ಬಿಜಾಪುರ, ಇಲ್ಲಿ ಬಿಜೆಪಿ ಗಟ್ಟಿಯಾಗಿದೆ. ಈ 6 ಕ್ಷೇತ್ರಗಳಲ್ಲಿ ಕನಿಷ್ಠ ಪಕ್ಷ 5 ಕ್ಷೇತ್ರವನ್ನು BJP ಗೆಲ್ಲಲೇಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಒಂದು ವೇಳೆ ಅದನ್ನು ಟ್ಯಾಲಿ 20 ತಲುಪಬೇಕಾದರೆ. ಆ ಕಾರಣದಿಂದ ಮೋದಿ ಪ್ರಚಾರ ಮೊದಲನೇ ಹಂತಕ್ಕಿಂತ ಎರಡನೇ ಹಂತದಲ್ಲಿ ಅತಿ ಹೆಚ್ಚು ಜನರು ಈ ಒಂದು ಮೋದಿ ರ್ಯಾಲಿಗಳಲ್ಲಿ ಪಾಲ್ಗೊಂಡಿದ್ದರು. ಅವರು ಮೋದಿಯನ್ನು ಬರೀ ನೋಡ್ಲಿಕ್ಕೆ ಬಂದಿದ್ರ ಅಥವಾ ಮೋದಿಗೆ ವೋಟು ಹಾಕುವ ಒಂದು ರೀತಿಯ ಅಭಿಮಾನಿಗಳ, ಇವೆಲ್ಲವೂ ಕೂಡ ಚುನಾವಣೆಯಲ್ಲಿ ಸ್ಪಷ್ಟವಾಗಿ ನಿರ್ಧಾರ ಆಗತ್ತೆ.
Okay
ಆದರೆ ಮೋದಿಯವರ ಈ ಆ ಸಣ್ಣ ಬಾಲಕಿ ಒಂದು ಫೋಟೋವನ್ನು ಇಟ್ಕೊಂಡಿದ್ಲು, ಮೋದಿಯವರ ತಾಯಿ ಹೀರಾಬೆನ್ ಮತ್ತು ನರೇಂದ್ರ ಮೋದಿಯವರ ಫೋಟೋವನ್ನು ಮೋದಿ ಕರೆದ್ರು. ಹಿ ಟಚಸ್ ಪರ್ಸ್ನಲಿ, ಅದರಲ್ಲಿ ಎರಡು ಮಾತೇ ಇಲ್ಲ. ಮೊನ್ನೆ ಬೆಂಗಳೂರಿನಲ್ಲೂ ಕೂಡ ಒಂದು ಘಟನೆ ನಡೀತು ಭಾವನಾ. ಒಬ್ಬ ವಿಜುವಲಿ ಇಂಪೇರ್ಡ್ ಒಬ್ಬ ಮಹಿಳೆ ಮೋದಿಯವರನ್ನು ನೋಡಬೇಕು ಅನ್ನುವ ಕಾರಣಕ್ಕೋಸ್ಕರ ಏರ್ಪೋರ್ಟ್ಗೆ ಹೋಗಿದ್ರು. ಮೋದಿಯವರನ್ನು 5 ರಿಂದ 8 ನಿಮಿಷಗಳ ಕಾಲ ಮಾತಾಡಿ
okay
ತಮ್ಮ ವಿಮಾನದಿಂದ ಅವರಿಗೆ ಒಂದು ಬ್ರೈಲ್ ಲಿಪಿಯ ಪುಸ್ತಕವನ್ನು ಗಿಫ್ಟ್ ಕೊಟ್ಟು ಅದನ್ನು ಟ್ವೀಟ್ ಮಾಡಿ ಆ ಪರ್ಸ್ನಲಿ ಮತದಾರರನ್ನು ಟಚ್ ಮಾಡುವ ಶಕ್ತಿ ಏನು ಮೋದಿಯವರಿಗಿದೆ, ಅದು ಅವರ ಒಂದು ಪರ್ಸೋನಾದ ಭಾಗವಾಗಿ ನೋಡಲಾಗತ್ತೆ.
right Prashant.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.